ಪುಸ್ತಕದ ಬಗ್ಗೆ ಹೇಗೆ ಅನಿಸ್ತಾ ಇದೆ?
ಅವರು ಪಾಪ ಆ ಯುವಕ ನನ್ನ ಹತ್ರ ಚರ್ಚೆ ಮಾಡಲಿಲ್ಲ. ಅವರೇ ಫಿಕ್ಸ್ ಮಾಡಿ ಎರಡು ಮೂರು ಸತಿ ಬಂದು ಭೇಟಿ ಮಾಡಿದ್ದ. ನಾನು ಅದಕ್ಕೆ ಒಪ್ಪಿರ್ಲಿಲ್ಲ. ಅವರೇ ಪುಸ್ತಕ ಮಾಡಿ ಅವರೇ ಎಲ್ಲರೂ ಸಾಹಿತಿಗಳು ಮಾತಾಡಿ ಬಿಡುಗಡೆ ಮಾಡಬೇಕು ಅಂತ ಅವರೇ ತೀರ್ಮಾನ ಮಾಡಿದ್ರು. ನಾನು ಇಲ್ಲದೆ ಹೋದ್ರು ಬಿಡುಗಡೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿರೋರು. ನಾನು ಆಯ್ತು ಅಂತ ಹೇಳಿ ನಾನು ಫ್ರೀ ಇದ್ದೆ, ಬಂದಿದ್ದೀನಿ. ಬಹಳ ರಿಸರ್ಚ್ ಮಾಡಿದ್ದಾರೆ.
ಖುಷಿ ಅನಿಸ್ತಾ ಇದೆ ಸರ್.
ನನ್ನ ಭಾಷಣಗಳು ಮತ್ತೊಂದೆಲ್ಲ. ಇದು ಒಂದು ವಿಚಾರ ಕೆಲವ್ರಿಗೆ ತಿಳ್ಕೊಳ್ಳಿಕ್ಕೆ, ನನ್ನ ಬಗ್ಗೆ ತಿಳ್ಕೊಳ್ಳಿಕ್ಕೆ, ನನ್ನ ಹೆಜ್ಜೆಗಳನ್ನ ಅರ್ಥಕೊಳ್ಳಿಕ್ಕೆ, ನನ್ನ ಶ್ರಮ, ನನ್ನ ಫಲ ಎಲ್ಲ ಕೂಡ ತಿಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸ್ವಲ್ಪ ಹಿಂದಕ್ಕೆ.
ಅವ್ರಿಗೆ ಅಭಿನಂದನೆಗಳು.
ಸರ್, ಸುಧಾಮೂರ್ತಿ ಅವರು ಸಮೀಕ್ಷೆಯಲ್ಲಿ ಭಾಗವಹಿಸಲ್ಲ ಅಂತ ಹೇಳಿ ಡಿಕ್ಲರೇಷನ್ ಕೂಡ ಕೊಟ್ಟಿದ್ದಾರೆ ಸರ್.
ನಾವ್ಯಾರಿಗೂ ಯಾರನ್ನು ಬಲವಂತ ಮಾಡೋಕ್ಕಾಗಲ್ಲ. ಅವರ ಸ್ವ ಇಚ್ಛೆ, ಸ್ವ ಇಚ್ಛೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.